ನಮಸ್ಕಾರ ಕುಮಾರ್ ಭಕ್ತಿ ಬೆಳಕು ಯೂಟ್ಯೂಬ್ ಚಾನೆಲ್ ನೋಡಿಗರಿಗೆ ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ಹಾಡುಗಳನ್ನದವು ಅವು ಹಾಡುಗಳು ನಮ್ಮ ಹಳ್ಳಿಗಳಲ್ಲಿ ಬಹಳ ಜನಪ್ರಿಯ ಆಗಿರುವಂಥ ಇವು ಬಿಸಿ ಕಲ್ಲಿನ ಹಾಡುಗಳು ಈ ಬಿಸಿ ಕಲ್ಲುಗಳನ್ನು ಬೀಸುವಾಗ ಕೆಲವೊಂದಿಷ್ಟು ವಿಶೇಷವಾದಂಥ ಭಕ್ತಿ ಪ್ರದಾನ ಅಥವಾ ಕೆಲವೊಂದು ವಿಶೇಷ ಅರ್ಥವುಳ್ಳಂಥ ಕೆಲವು ಹಾಡುಗಳನ್ನು ಅವಾಗ ಈ ರೀತಿಯಾಗಿ ಹಾಡ್ತಿದ್ರು ಬರೀ ಅಂಥ ಒಂದು ಪಾರಂಪರಿಕ ಹಾಡುಗಳನ್ನು ಕೇಳೋಣ ಅಂತ ಒಂದು ಕಲೆಯನ್ನು ಬೆಳೆಸೋಣ ಪ್ರೋತ್ಸಾಹಿಸೋಣ కుంటే మలవ మలగుద కుగ మలవ మలవుద కరగీ పై వాలిలింగే తుమ్మే మెల కొందోదు బి నెర కొడవు కండీ నగవుదండ ಚಂಡಿ ನೂವ ಬಾಲಿಂಗನ ಪೂಜಿಗೆ ಅರವಿದ ಹೊಲದಾಗ ಅರವಿ ಕೊಂಡಿರವುದು ಅವಳದ ನನಗಿಯ ನಗವು ಅವಳದ ನನಗಿಯ ನಗೌದನಿ ಹೂವ ನಿ ಬಾಲಿಂಗನ ಪೂಜಿಯೇ ಬಿತ್ತಿದ ಹೊಲದಾಗ ಮುಚ್ಚಿಕೊಂಡಿರುವುದು ಮುಚ್ಚಿನ ನಗವು నగద కఖి ఉ పూజిగే అడవ్య గౌదూ అరసిన బాణ ధూ అరసీరే బరువుదరసీరగే బరదరవుదావు రే ఉ